ಹೊಸ ಫೋನ್ ಅಂತ ಓವರಾಗಿ ಆಡ್ತಾಯಿದ್ದೀನಿ, please don't mind. Okay, hi ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸ ವರ್ಷನ ಎಲ್ಲರೂ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬ ಖುಷಿ ಆಗುತ್ತೆ. ನಾನು ನೆನ್ನೆ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ ಹೊಸ ವರ್ಷದ್ದು. ಸೊ ತುಂಬಾ ಚೆನ್ನಾಗಿ ಆಯಿತು ನಮ್ಮ ಮನೇಲಿ ಹಬ್ಬ. ಸೊ ನಾನಿವತ್ತು ಹೊಸ ಫೋನಲ್ಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಅದು Samsung Galaxy Samsung Galaxy A fifty four five G ನನ್ನ ತಮ್ಮ ಕೊಟ್ಟಿರೋದು. ಸೊ ಅದರಿಂದ ಇವತ್ತು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕಿಚನಿಂದ ನನ್ನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಹೊಸ ವರ್ಷ ಅಂದರೆ ಹಬ್ಬ ಆದಮೇಲೆ ನೆಕ್ಸ್ಟ್ ಬರೋದೇ ಹೊಸತಡ್ಕಲ್ವಾ. ಸೊ ಇವತ್ತು ಮಟನ್ ಏನು ಭರ್ಜರಿ ಭರ್ಜರಿ ಬಾಡೂಟ ಮಾಡ್ತಾ ಇದ್ದೀವಿ. ಸೊ ಏನೆಲ್ಲ ಮಾಡಿದ್ವಿ ಏನು ಅಂತೆಲ್ಲ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ತಿಂಡಿಗೆ ಕಾಯಿ ಚಟ್ನಿ ಮತ್ತು ಸಿಹಿ ಚಟ್ನಿ ಎರಡೂ ಮಾಡಿದರು. ಸೊ ತಿಂತಾ ಇದ್ದೀನಿ.
ನಂಗೆ
ಬಸಪ್ಪ ನಿಂಗೆ ಗುದ್ಬಿಡ್ತಂತೆ.
ಗುದ್ದುತ್ತತ್ತೆ.
ನಿನಗೆ
ಹ್ಞೂ, ನಂಗೆ ಗುದ್ದುತ್ತತ್ತೆ.
ವಾ.
ಆಮೇಲೆ ಕಾವ್ಯಮ್ಮ ಏನ್ ಮಾಡ್ತತ್ತೆ?
ಏನ್ ಮಾಡ್ತಂತೆ?
ಗಂಟೆ ಕಂಡು ಶುರು ಮಾಡುತ್ತತ್ತೆ.
ಯಾರಿಗೆ?
ಬಸಪ್ಪಗೆ.
ವಾ.
ಸೊತೈತತ್ತೆ.
ಅಯ್ಯಯ್ಯೋ,
ಅಯ್ಯಯ್ಯೋ, ಸತ್ತೈತೆ.
ಹ್ಮ್.
ಲೋ, ನಾನೇ ಹೋಗಿ ಶೂಟ್ ಮಾಡಿದೆ.
ನೀನು ಯಾವಾಗ ನೋಡ?
ಸುಳ್ಳು ಹೇಳಿದ್ರೆ ಬಸಪ್ಪ ಬಂದು ಗುದ್ಬಿಡುತ್ತೆ.
ಬೇಡ.
ಹ್ಞೂ,
ಸುಳ್ಳಲ್ಲ ಕಣಮ್ಮ, ಅದು ಕತೆ ಅಂತಾನು ಹೇಳು.
ಕತೆ ಅದು ಸುಳ್ಳಿನ ಕತೆ.
ಕತೆ ಹೇಳ್ಕೊಡು.
ಇವಾಗ ಇವಾಗ ಆರ್ಯ ಕತೆ ಹೇಳೋಕ್ಕೂ ಶುರು ಮಾಡಿದ್ದಾನೆ. ಸೊ ನಾನೊಂದು ಎರಡು ಮೂರು ಕತೆ ಹೇಳಿದ್ರೆ ಎಲ್ಲನೂ ಮಿಕ್ಸ್ ಮಾಡಿ ಅವನದೇ ಒಂದು ಕಂಟೆಂಟ್ ಥರ ಕ್ರಿಯೇಟ್ ಮಾಡಿಕೊಂಡು ಕತೆ ಸೃಷ್ಟಿ ಮಾಡ್ತಾನೆ. ಸೊ ಅದೊಂದು ಟ್ಯಾಲೆಂಟ್ ಇವಾಗ ಶುರು ಆಗ್ತಾಯಿದೆ. ಸೊ ತುಂಬ ಖುಷಿ ಆಗುತ್ತೆ. ಅವನು ಒಂದು ಸ್ವಲ್ಪ ಒರಟು ಥರ, ಬಟ್ ಎಲ್ಲನೂ ಅರ್ಥ ಮಾಡಿಕೊಂಡು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಿಕೊಂಡು ಇರ್ತಾನೆ. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ಹಾಗೆ ಮಾತಾಡ್ತಾ ಕೂತಿದ್ವಿ. ಅಮ್ಮ ಕಾಫಿ ಕಾಯಿಸ್ಕೊಟ್ರು, ಪಾಪುಗೆ ಹಾಲು ಕೊಟ್ಬಿಟ್ಟು ಇವಾಗ ನಾನ್ ವೆಜ್ ಅಡುಗೆ ಮಾಡೋಕ್ಕೆ ಶುರು ಮಾಡಬೇಕು. ಮಟನ್ ಮತ್ತು ಚಿಕನ್ ಎರಡೇ ತೊಗೊಂಡಿರೋದು, ಸ್ಪೆಷಲ್ ಏನಿಲ್ಲ. ಹಿಂಗೆ ಸೌಂಡ್ ಮಾಡ್ಬೇಕು ಹಿಂಗೆ. Chicken, yummy yummy chicken.
Chicken. Yummy yummy chicken.
ನಿನಗೇನು ಇಷ್ಟ ಪಾಪು? ಚಿಕನ್ ಇಷ್ಟನಾ ಮಟನ್ ಇಷ್ಟನಾ?
ಚಿಕನ್ ಇಷ್ಟ.
ಚಿಕನ್ ಇಷ್ಟ. ಇವಾಗ ಇದನ್ನೆಲ್ಲ ತೊಳೆದಿಟ್ಟೈತಮ್ಮ, ಇನ್ನೂ ತೊಳೆದಿಲ್ವಾ?
ಹ್ಮ್.
ಬಿಡು ಬಿಡು, ಮುಟ್ಟಬೇಡ ನೀನು. ಹ್ಞೂ ಇವಾಗ ಇಲ್ಲೇ ಗಾಳಿ ಇದೆಲ್ಲ ಕಾಮನ್ ನಮ್ಮ ಮನೇಲಿ. ಓಕೆ, ಕೇಳಿಸ್ತಾ ಇರುತ್ತೆ ಅವಾಗವಾಗ. ಓಕೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೈರನ್ ಥರ. ಓಕೆ, ಇಲ್ಲೇ ನಾವು ಇವಾಗ ಚಿಕನ್ ಮಟನ್ ಮಾಡ್ತಾ ಇರೋದು. ಹೊಸ ಫೋನ್ ಅಂತ ಓವರಾಗಿ ಆಡ್ತಾಯಿದ್ದೀನಿ, ಪ್ಲೀಸ್ don't mind. ನಾವು ಫಸ್ಟಿಗೆ ಚಿಕನ್ನ ಮಾಡ್ಕೊತಾ ಇದ್ದೀವಿ, ಯಾಕೆಂದರೆ ಬೇಗ ಆಗ್ಬಿಡುತ್ತಲ್ವಾ. ನಮ್ಮೆಲ್ರಿಗೂ ಮಟನ್ಗಿಂತ ಚಿಕನ್ನೇ ತುಂಬ ಇಷ್ಟ. ಸೊ ಚಿಕನ್ ಚಾಪ್ಸು ಪಕ್ಕ ನಾಟಿ ಸ್ಟೈಲಲ್ಲಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಮೊದಲು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಅದಕ್ಕೆ ಅರಿಶಿನ ಹಾಕ್ಬಿಟ್ಟು ಆಮೇಲೆ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಂದರೆ, ಈ ಥರ ಹುರಿದಿರ್ತೀವಲ್ವ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಹುರಿತಿರ್ತೀವಲ್ವ, ಅದನ್ನೇ ಸ್ವಲ್ಪ ಮುಕ್ಕಾಲು ಭಾಗ ಬೆಂದೋಗಿರುತ್ತೆ ಚಿಕನು. ಸೊ ಅದನ್ನೇ ನಾವು ತೊಗೊಂಡು ಸ್ವಲ್ಪ ತಿನ್ಕೊಂತೀವಿ, ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೆ ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಯಾರಾದರೂ ಆ ಥರ ತಿನ್ನಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಏನೂ ಆಗದೆ ಇದ್ರೂ ಬರೀ ಉಪ್ಪು ಅರಿಶಿನ ಹಾಕ್ಬಿಟ್ಟು ಅದರಲ್ಲೇ ತಿನ್ಕೊಬಿಟ್ಟಿರ್ತೀವಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಆಯಿತು. ಇಲ್ಲಿ ಮಸಾಲೆ ಐಟಮ್ಸ್ ತೊಗೊಂಡಿದ್ದಾರೆ. ಮೆಣಸು, ಚಕ್ಕೆ, ಲವಂಗ ಮತ್ತು ಗೋಡಂಬಿ ತೊಗೊಂಡಿದ್ದಾರೆ. ಗಸಗಸೆ ಗಸಗಸೆ ಹಾಕಿದಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಎಲ್ಲದಕ್ಕೂ ಗಸಗಸೆ ಯೂಸ್ ಮಾಡ್ತಾರೆ. ಸೊ ಇದಿಷ್ಟು ಚಿಕನ್ಗೆ. ಇದನ್ನು ಇವಾಗ ರುಬ್ಕೋಬೇಕು. ಸ್ವಲ್ಪ ಕಾಯಿ ಕೂಡ ತೊಗೊಂಡಿದ್ದಾರೆ, ಸ್ವಲ್ಪನೇ ತೊಗೊಂಡಿದ್ದಾರೆ, ಜಾಸ್ತಿ ಏನು ಹಾಕಿಲ್ಲ. ಇದಕ್ಕೆ ಇವಾಗ ಎಲ್ಲನೂ ಹಾಕಿ ಆಡಿಸ್ಕೋಬೇಕು. ಈರುಳ್ಳಿನ ನಾವು ಆಡಿಸೋದಕ್ಕೆ ಹಾಕ್ತಾಯಿಲ್ಲ, ಒಗ್ಗರಣೆಗೆ ಹಾಕ್ಕೊಂಡಿದ್ವಿ. ಸೊ ಜಾಸ್ತಿನೂ ತೊಗೋಬೇಡಿ ಈರುಳ್ಳಿನ, ಸಿಹಿ ಸಿಹಿ ಆಗಿಬಿಡುತ್ತೆ ಆಮೇಲೆ ಚಾಪ್ಸು. ಸೊ ಇವಾಗ ಎಲ್ಲನೂ ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ನಾನು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಸೊ ನೋಡಿ, ಇವಾಗ ಚಿಕನ್ನು ಚೆನ್ನಾಗಿ ಡ್ರೈ ಆಗಿದೆ. ಇದರಲ್ಲಿ ನೀರು ಬಿಟ್ಕೊಳ್ಳುತ್ತಲ್ವ, ಉಪ್ಪು ಮತ್ತು ಅರಿಶಿನ ಹಾಕಿದಾಗ ನೀರೆಲ್ಲ ಬಿಟ್ಕೊಂಡಿರುತ್ತೆ. ಅದೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ನಾವು ರುಬ್ಬಿರುವಂಥ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಮ್ಗೆ ಎಷ್ಟು ಬೇಕು ಅದು ಚಿಕನ್ ಬೇಯೋದಕ್ಕೆ ನೀರನ್ನ ಹಾಕಿ ಸೇರಿಸಿ ಅದನ್ನು ಚೆನ್ನಾಗಿ ಒಂದು ಎರಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಚಿಕನ್ ಚಾಪ್ಸು ರೆಡಿ ಆಗಿಬಿಡುತ್ತೆ. ಈ ಚಿಕನ್ ಚಾಪ್ಸು ಎಷ್ಟು ಬೇಗ ರೆಡಿ ಆಗುತ್ತೋ ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ಈಸಿಯಾಗಿ ಯಾವುದೇ ರೀತಿ ಮಸಾಲೆ ಹಾಕ್ತೀರಾ ಮಾಡಿರುವಂಥದ್ದು. ಸೊ ಇವಾಗ ಅಮ್ಮ ಮಟನ್ ಎಲ್ಲ ತೊಳ್ಕೊತಾ ಇದ್ರು. ಸೊ ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀವಿ, ಒಂದು ಕೆ ಜಿ ಚಿಕನ್ ತೊಗೊಂಡಿದ್ವಿ. ಸೊ ತಮ್ಮ ಇದಾನಲ್ವಾ, ಎಲ್ರಿಗೂ ನಾಳೆ ಮತ್ತು ಬುಧವಾರಕ್ಕೂ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಮಾಡ್ತಾಯಿದ್ದೀವಿ. ಇವಾಗ ಕುಕ್ಕರಲ್ಲಿ ಮಟನ್ ಬೇಯಿಸ್ಕೋಬೇಕು, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಟನ್ನ ಹುರ್ಕೊಳ್ಳೋಣ ಇವಾಗ ಎಣ್ಣೆಗೆ. ಈ ಮಟನ್ ಚಿಕನ್ನ ಎಣ್ಣೆಗೆ ಹಾಕಿದಾಗ ಬರುತ್ತಲ್ಲ ಬರುತ್ತಲ್ಲ ಸೌಂಡು, ಅದನ್ನು ಕೇಳೋಕ್ಕೆ ಒಂಥರ ಚೆಂದ. ಸೊ ಇವಾಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದಕ್ಕೆ ಅರಿಶಿನ ಮತ್ತು ಉಪ್ಪಿನ ಪುಡಿ ಹಾಕ್ಬಿಟ್ಟು ಅದು ನೀರು ಸುಂಡೋಗುತ್ತಲ್ಲ, ನೀರು ಸುಂಡೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ನೀರು ಬಿಟ್ಕೊಂಡಿರುತ್ತೆ ಮಟನ್ನು. ಸೊ ಅದನ್ನು ಕೂಡ ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ ಹುರ್ಕೋಬೇಕಾಗತ್ತೆ. ಸೊ ಅಷ್ಟರಲ್ಲಿ ನಾವು ಇದಕ್ಕೂ ಮಸಾಲೆ ರೆಡಿ ಮಾಡ್ಕೊಬರೋಣ. ಇದು ಮಟನ್ಗೆ ತೊಗೊಂಡಿರೋದು ಶುಂಠಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಮೆಣಸು, ಚಕ್ಕೆ, ಲವಂಗ, ಮತ್ತು ಈರುಳ್ಳಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕೋಬೇಕು. ಈಗೆಲ್ಲನೂ ಈ ಚಿಕನ್ಗೆ ಆಡಿಸ್ಕೊಂಡ್ವಲ್ಲ ಚಿಕನ್ಗೆ ಆಡಿಸ್ಕೊಂಡ್ವಲ್ಲ ಅದಕ್ಕೆ ಈಗ ಇದನ್ನೆಲ್ಲ ಹಾಕೋಬೇಕು. ಸೊ ಗಸಗಸೆ ಆಗಲೇ ಉನಿ ಹಾಕಿದ್ರು, ಇದನ್ನು ಮಟನ್.
ಹೋಗಿ ಹೇಳು ಕರ್ಕೊಂಬಂದು ಹಾಕೇನು.
ಸೊ ಈ ಒಂದು ಮಸಾಲೆಗೆ ನಾವು ಎಕ್ಸ್ಟ್ರಾ ಈರುಳ್ಳಿನ ಹಾಕ್ಕೊತಾ ಇದ್ದೀವಿ. ಸೊ ಎಲ್ಲನೂ ಇವಾಗ ಮಿಕ್ಸ್ ಮಾಡಿ ಹಾಕ್ಕೊಂಡು ರುಬ್ಕೋಬೇಕು. ಪುದೀನ ಸೊಪ್ಪು,
ಪುದೀನ ಸೊಪ್ಪು ಈಗ ಅದನ್ನು.
ಓಕೆ. ಇವಾಗ ಮಸಾಲೆನ ರುಬ್ಕೊಂಡಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಇದು ಇನ್ನೂ ಬೆಂದಿರಲ್ಲ. ಸೊ ಚಾಪ್ಸ್ ಮಸಾಲೆನ ಹಾಕ್ಬಿಟ್ಟು ಇದರಲ್ಲೊಂದು ನಾಲ್ಕರಿಂದ ಐದು ವಿಷಲ್ನಾದರೂ ಕೂಗಿಸ್ಕೋಬೇಕಾಗತ್ತೆ. ಇದಕ್ಕೆ ಎಷ್ಟು ಬೇಕು ನೀರು ಅದನ್ನು ನೋಡಿ, ಅಂದರೆ ಅದು ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ ಬರ್ಸ್ಕೊಂಡ್ರೆ ಮಟನ್ ಚೆನ್ನಾಗಿ ಬೆಂದಿರುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಅರಿಶಿನ ಈರುಳ್ಳಿಲಿ ಬೇಯಿಸ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ರುಚಿನೂ ಹಿಡ್ದಿರುತ್ತೆ, ಅವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮಟನು. ಚಿಕನ್ ನೋಡ್ತಾ ಇರ್ಬೋದು, ಇವಾಗ ಎಣ್ಣೆ ಬಿಟ್ಕೊತಾ ಇದೆ. ಆಲ್ಮೋಸ್ಟ್ ಮುಖ ಪೂರ್ತಿ ಬೆಂದೋಗಿದೆ ಅನಿಸುತ್ತೆ. ಸೊ ಆಫ್ ಮಾಡಿಬಿಟ್ಟು ಇದಕ್ಕೀಗ ವಿಷಲ್ ಹಾಕಿ ನಾಲ್ಕರಿಂದ ಐದು ವಿಷಲ್ ಬರ್ಸ್ಕೊಂಡ್ರೆ ಚಾಪ್ಸ್ ಥರ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ವಿಷಲ್ ಬರೋಷ್ಟರಲ್ಲಿ ನಾವು ಮತ್ತೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ, ಕಾಯಿ ಮಸಾಲೆ. ಸೊ ಇದಕ್ಕೆ ತೆಂಗಿನಕಾಯಿ ತುರಿ, ಆಮೇಲೆ ಕಡಲೆ ಮತ್ತು ನೆನೆಸಿರುವಂಥ ಗಸಗಸೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ನೈಸಾಗಿ ರುಬ್ಕೋಬೇಕಾಗತ್ತೆ, ಇಲ್ಲ ತರ್ತರಿಯಾಗಿ ಸಿಗುತ್ತೆ. ಸೊ ಅದನ್ನು ಆಡಿಸ್ಕೊಂಡು ಪಾಪುನ ನೋಡ್ಕೊಂಡು ಅದೇ ಗ್ಯಾಪಲ್ಲಿ ಹೋಗಿದ್ದು ಬರೋಣ ಅನ್ನೋಷ್ಟರಲ್ಲಿ ನಮ್ಮಮ್ಮ ವಿಷಲೆಲ್ಲ ತೆಗೆದು ಅದು ಅರಿಶಿನ ಈರುಳ್ಳಿಲಿ ಬಂದಿರುತ್ತಲ್ಲ ಅದೆಲ್ಲ ನೋಡಿ ಸ್ವಲ್ಪ ಬೆಂದೈತೆ ಅಂತ ಗೊತ್ತಾದಮೇಲೆ ಅದಕ್ಕೆ ಖಾರದ ಪುಡಿ ಕಲಸಿ ಊದಿದ್ರು. ಖಾರದ ಪುಡಿಗೆ ಏನಿಲ್ಲ, ಮಾಮೂಲಿ ಖಾರದ ಪುಡಿನೇ ನೀರಿಗೆ ಹಾಕಿ ಕಲಸ್ಬಿಟ್ಟು ಅದನ್ನು ಚಾಪ್ಸ್ ಮಸಾಲೆಗೆ ಉಯ್ಯೋದು. ಅದರಲ್ಲಿ ಸ್ವಲ್ಪ ಬೆಂದ ಮೇಲೆ ಈ ಒಂದು ಕಾಯಿ ಮಸಾಲೆ ಏನು ಆಡಿಸ್ಕೊಂಡಿರ್ತೀವಿ ಅದನ್ನು ಊದ್ಬಿಟ್ಟು ಚೆನ್ನಾಗಿ ಮಳ್ಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈ ಕಾಯಿ ಮಸಾಲೆ ಏನು ಊದಿರ್ತೀವಿ ಅದಾದಮೇಲೆ ನಿಮಗೆ ತೆಳ್ಳಗೆ ಬೇಕಾ ಅಲ್ವಾ ಗಟ್ಟಿಗೆ ಬೇಕಾ ಅಂತ ನೀರನ್ನು ನೋಡಿ ಹೆಚ್ಚಿಸ್ಕೋಬೇಕಾಗತ್ತೆ ಅಷ್ಟೇ. ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ ವೀಡಿಯೋ ನಾನೇ ಮಾಡಬೇಕಲ್ವ, ಸೊ ಅಮ್ಮನೇ ಅಡುಗೆ ಮಾಡಿದ್ರು ವೀಡಿಯೋ ಮಾಡೋಕ್ಕೆ ಯಾರಾದರೂ ಬೇಕೇ ಬೇಕು. ಸೊ ನಂದು ಟ್ರೈಪೋಡು ಇವತ್ತೇ ಮುರಿದೋಯ್ತು, ಯಾಕೆ ಅಂತ ಗೊತ್ತಿಲ್ಲ, ಮುರಿದೋಯ್ತು. ಸೊ ಅಮ್ಮ ಎಲ್ಲ ಮುದ್ದೆ ಎಲ್ಲ ಮಾಡಿ ರೆಡಿ ಮಾಡಿದರು. ನಾನು ಸೌತೆಕಾಯಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಮೊಟ್ಟೆನೂ ಅದೇ ಸೈಕಲ್ ಗ್ಯಾಪಲ್ಲಿ ಬೇಯಿಸ್ಕೊಂಡು ಇವಾಗ ಕಂಪ್ಲೀಟ್ ನಾಟಿ ಸ್ಟೈಲ್ ಮಂಡ್ಯ ಸ್ಟೈಲ್ ನಾಟಿ ಸಾಂಬಾರು ಚಿಕನ್ ಎಲ್ಲ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ನಾವು ಮಾಡ್ಕೊಂಡು ತಿನ್ಬೋದು ಅಂತೇಳಿ. ಚಿಕನ್ ಅಂತೂ ಸೂಪರಾಗಿರುತ್ತೆ ಟೇಸ್ಟು. ಅದರಲ್ಲೂ ನಮ್ಮಮ್ಮ ಮಾಡೋದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಟೇಸ್ಟು ಕೂಡ ಖಾರದ ಪುಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಸಾಂಬಾರು ಮತ್ತು ಚಿಕನ್ ಚಾಪ್ಸ್ ತುಂಬಾ ರುಚಿಯಾಗಿರುತ್ತೆ. ಸೊ ಇವತ್ತಿನ ನಮ್ಮ ಬಾಡು ಊಟ ಇದೆ ಇಷ್ಟೇ. ಸೊ ಬನ್ನಿ ಊಟ ಮಾಡುವ.
Snap snap snap. ಹ್ಞೂ ಸಾಕು ಸಾಕು. ಆಯ್ತು ಬನ್ನಿ ಜ್ಯೂಸ್ ಕುಡಿಯೋರಿ. ಜ್ಯೂಸ್. ಓ ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ರು ಟ್ವಿನಿಂಗ್.
ಸರಿ ಹೋಗಮ್ಮ, ನಾವು ಮಂಡ್ಯಕ್ಕೆ.
ಭಯ ಇಲ್ವಾ ಸಂಜು ಅಣ್ಣನ್ ಕಂಡ್ರೆ, ಸಂಜು ಮಾಮನ್ ಕಂಡ್ರೆ? ಹಾ
ಭಯ ಪಡ್ತೀಯಾ ಆರ್ಯ ನಾನು ನೋಡಿದ್ರೆ? ಹಾ,
ಓ ಹ್ಞೂ ಅಂತೆ.
ಈ ತರ ಹಿಂಸೆ ಕೊಟ್ರೆ ಯಾರು?
ಚಾರ್ಜರ್ ಎಲ್ಲ ತಗೊಂಡ? ಓ ಅಯ್ಯಯ್ಯೋ
ಯಾಕೆ ಯೋಚಿಸ್ತೀಯ? ಯಾ ಮುಚ್ಕೊಂಡು ಹೋಗಲ್ಲಿ.
<laughs> ನೋಡಪ್ಪ ಅಭಿಮಾನಿಗಳು.
ನನ್ನ ಡ್ರೈವರ್ ಮಾಡ್ ನನ್ನೇ ಡ್ರೈವರ್ ಮಾಡ್ಕೊಂಬಿಟ್ಟವ್ರೆ.
ಅಯ್ಯಯ್ಯೋ
ಬಾಯ್ ಆರ್ಯ.
ಅತ್ತಿಂದ ಪಾದಯಾತ್ರೆ. ಬಾಯ್ ಆರ್ಯ, ಬಾಯ್. ಮಾಮ ಜೊತೆ ಹೋಗು ಬೆಂಗಳೂರಿಗೆ.
ತೂ ಕಸ ಎಲ್ಲ ತುಳಿದು ಹೊಸ ಚಪ್ಪಲಿದೆ. ಅಯ್ಯೋ ತಾಯಿ.
ಏ ಇಲ್ಲ ಕಣೋ,
ಕೊಡಿ, ನಾನು ಮಾಡ್ತೀನಿ ಇವಾಗ.
ಬೇಡಪ್ಪ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಪಾಪ ಈ ಒಂದು ಹೊಸ ಚಪ್ಪಲಿನ ಇಲ್ಲಿ ಇದು ಮಾಡಿಬಿಟ್ಟು ಅವರು ಇನಾಗ್ರೇಷನ್ ಮಾಡಿಬಿಟ್ರು.
ಏಯ್ ಹಂಗಲ್ಲ, ಹಿಂಗೆ ಹಿಂಗೆ ಅಡ್ಡಾಟ ಮಾಡ್ಬೇಕು,
ನಾನಲ್ಲಪ್ಪ.
ಅಡ್ಡಾಟ ಮಾಡ್ಬೇಕಲ್ಲ, ಹಂಗೆ ಸ್ಟ್ರೈಟ್ ಅಲ್ಲ.
ಆರ್ಯ ಹಾಯ್. ನೋಡಿ ಫ್ರೆಂಡ್ಸ್, ಇವರು ಸಿಂಚು ಅಕ್ಕ ವ್ಲಾಗರು, ಈ ಒಂದು ಹೊಸ ಚಪ್ಪಲಿನ ಇಲ್ಲಿ
ಸಮ್ಟೈಮ್ಸ್ it's happen ಅಲ್ವೇ?
ಕಸ ಪಸ ಎಲ್ಲ ತುಳಿದು
ಯುಗಾದಿ ಹಬ್ಬ. ಓ ಯುಗಾದಿ ಹಬ್ಬ.
ಚಪ್ಪಲಿಗೆ ಯುಗಾದಿ ಹಬ್ಬ ಆಗ್ತಿದೆ.
ಆಯ್ತು ಪೂಜೆ ಹಬ್ಬನೇ.
ಪಾಪ ನಮ್ಮ ಹುಡುಗನ್ ಯಾಕೆ ಕಳಿಸ್ತಾ ಇದ್ದೀರಾ ಮನೆಯಿಂದ ಆಚೆಗೆ?
ಅವ್ನು ಬೇಡ, ಇಲ್ಲಿದ್ರೆ ಸೋಂಬೇರಿ ಆಗ್ಬಿಡ್ತಾನೆ ಅಂತ.
ಓ ರಿಯಲಿ ಲೋ.
ಅವರಲ್ಲಿ ಕಷ್ಟ ಬಿದ್ದು ಬೆಳ್ ಬೆಳಗ್ಗೆ ಎದ್ದು ರಂಗೋಲಿ ಬಿಟ್ಟಿದ್ರೆ ತುಳ್ಕ ನಿಂತಿದ್ಯಲ್ಲೋ.
ನೋಡಲಿ ನೋಡಲಿ, ಅಯ್ಯಪ್ಪ ರೆಸ್ಪೆಕ್ಟೇ ಇಲ್ಲ,
ಹಾಂ
ಹಾ
ಅನ್ರೆಸ್ಪೆಕ್ಟು.
ತಮ್ಮ, ಒಂದೇ ಒಂದು ಇಂಚ್ ಆ ಕಡೆ ಈ ಕಡೆ ಬಂದಿಲ್ಲ ತಮ್ಮ.
ಹಲೋ
ಹೋಗು ಮಾಮನ್ ಜೊತೆ ನೀನು.
ಬಾಯ್ ಬಾಯ್
ಹಲೋ ಹಾ
ಆ ಹೋಯ್ತೀಯಾ? ಏನ
ಲೇ,
ಕಾಯಿ ಕೆಡ್ಸ್ಕೊಂಡ್
ಎ ಟಿ ಎಮ್ ಅಲ್ಲಿ ಯಾರ ಕೈಲಾರು ತರ್ಸ್ಕೊ ಹಾಕ್ತೀನಮ್ಮ.
ಲೋ, ನನ್ಗಾಕು, ಅಮ್ಮನ್ಗೆ ಹಾಕ್ತೀನಿ ನಾನು. ಬಾಯ್ ಬಾಯ್ ಬಾಯ್
ಬಾಯ್. ಬಾಯ್ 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 ಬಾಯ್.
ಊಟ ಮಾಡ್ದಾನೆ ಹೋಯ್ತಿದ್ರು ಮಗ.
ಅಮ್ಮ ಇಲ್ಲ, ಇವಾಗ ನಿಜ ಊಟ ಮಾಡ್ತಾ ಇದ್ದಿದ್ದು.
ಬಾಯ್.
ಪಾಪ ಅವನ್ ಸಣ್ಣ ಕವನೆ ಅಂತ.
ಆ ಬ್ಯಾಗ್ ಹಾಕತ್ತೀನಿ ಅಂದ್ಬಿಟ್ಟಲ್ಲ ನಾನು ಗಾಡಿ ಓಡ್ಸ್ಕೊಂಡ್ಬಿಟ್ಟು.
ಓಕೆ, ಬಾಯ್.
ನಿಧಾನಕ್ಕೆ ಮಲ್ಗು, ನಿಧಾನಕ್ಕೆ. ಬಾಯ್.
ಗಾಡಿ ಗುಂಡಂಗೆ ಹೇಳ್ಬಿಟ್ಟು ಒಳಗೆ ಹಾಕ್ಸ್ಕೊ.
ವಾ ಗಾಡಿಯ.
ಏ ಇವನಾ? ಪಾಪು, ಬಾಯ್ ಮಾಡು. ಅಲ್ಲ, ಅಲ್ಲಿ ನೋಡು.
ಸರಿ, ಬಾಯ್.
ಬಾಯ್.
ಬಾಯ್, ನಿಧಾನಕ್ಕೆ ಹೋಗ್ರಿ.
ನಿಮ್ಮ ಅಣ್ಣ ಕಿಡ್ನಾಪ್ ಮಾಡ್ಕೊ.